So ಈಗ morning ten thirty A M ಆಗೈತಿ ಆ್ಯಂಡ್ ಇನ್ನು ಮುಂದೆ ಎಲ್ಲಿ ಹೋಗೋದಂತ ನಾವು ಅಪ್ಲೋಡ್ ಮಾಡ್ತೀವಿ. ಓಕೆ, ಇವನ್ ಸೊ ನಾವೀಗ ಬ್ರೇಕ್ಫಾಸ್ಟ್ ಮಾಡಕ್ಕೆ ಬಂದಿದ್ದೀವಿ. So let's go. ಎಲ್ಲರೂ ಈಗ ಚಾಲೂ ಮಾಡಿ. ನಾ ಎಲ್ಲಿ ಬಂದೇವಿ?
ಪಿಂಪ್ರಿ. ಟಿಫನ್ ತಗೊಳಕ್ ಬಂದಿ, ತಿನ್ನಕ್ ಬಂದಿ.
ಒಂದು ಗಂಟೆಗೆ ನಾಷ್ಟ ಮಾಡಕ್ ಬಂದೇವಿ.
ಹಾ, South Indian cafe.
Okay,
ಹಾ, ನಾವು we are going for Decathlon.
you going to ಎಲ್ಲಿ?
Decathlon.
Almost one thirty P M ಆಗೈತಿ ಆ್ಯಂಡ್ ಈಗೆಲ್ಲ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡಿದ್ದೀವಿ. Because ರಾತ್ರಿ ಬರ್ಬೇಕಂದ್ರೆ almost three thirty to four P M ಆಗಿತ್ತು. ಸೊ ಎಲ್ಲರೂ ಲೇಟ್ ಮಾಡ್ಕೊಂಡಿವಿ, ಈಗ ಎದ್ದೀವಿ. ಸೊ ಈಗೆಲ್ಲ almost ten ten o'clock around nine o'clock ಎಲ್ಲ ಎದ್ದೀವಿ. ಸೊ ಈಗ ಪುಣೆ ಒಳಗೆ ಸ್ವಲ್ಪ ಪ್ಲೇಸಸ್ ವಿಸಿಟ್ ಮಾಡಬೇಕು, ಲೈಕ್ ಶಾಪಿಂಗ್ ಹೋಗ್ಬೇಕು ಅನ್ಕೊಂಡಿವಿ. ಸೊ ಅದಾದ ನಂತರ ಶ್ರೀಮಂತ್ ದಗಡು ಶೆಟ್ ಗಣಪತಿ ಆ್ಯಂಡ್ ಅದಾದ ನಂತರ ಇಲ್ಲಿ ಸ್ವಲ್ಪ ಕೆಫೆ ಲೋನಾವಲಾ ಪಾಯಿಂಟ್ಸ್ ಎಲ್ಲ ಅದಾವು, ಅಲ್ಲಿ ವಿಸಿಟ್ ಮಾಡ್ಕೊಂಡು ಅನ್ಕೊಂಡಿವಿ.
Five twenty eight kilometre पडलो आम्ही.
ಸೊ ನೋಡೋಣ ಯಾವ ಥರ ಆಗ್ತದಂತ.
वरचं सोड, फायनल पडलो.
Because ನಾವೇನು ಪ್ಲ್ಯಾನ್ ಮಾಡಿಲ್ಲ, because our destination is not Pune. ನಮ್ಮ ಡೆಸ್ಟಿನೇಷನ್ ಬೇರೆ ಐತಿ.
टोटल किती? त्रेचाळीस हजार तीनशे ऐंशी.
ಆ್ಯಕ್ಚುಲಿ ನಾವು ನಾಳೆಯಿಂದ ಅಲ್ಲಿ ವಿಸಿಟ್ ಮಾಡ್ತಾ ಇದ್ದೀವಿ.
हम्म?
ಸೊ ಇವಾಗ ನಾವು ಪುಣೆಯಲ್ಲಿ ಅದೇವಂತ ಇಲ್ಲಿ ಪ್ಲೇಸಸ್ ಎಲ್ಲ ವಿಸಿಟ್ ಮಾಡ್ಕೋಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ.
पस्तीस हजारला भेटवलं रनिंगच्या. चौतीस हजार रनिंग होतं
ಸೊ ನೋಡೋಣ ಯಾವ ಥರ ಆಗ್ತದೆ ಅಂತ.
हम्म.
ಸೊ ಎನಿವೇಸ್ ಎಲ್ಲ
आणि दोन हजार म्हटल्यास की भाऊ सर्व्हिसिंग.
काय पळत नाही गाडी मग.
ಲೈಕ್ ಭಾಳ ಚಲೋ ಆಗೈತಿ ಟ್ರಾವೆಲ್ ಎಲ್ಲ, and it was
हां,
गाडी काय पळतच नाही पडत.
very fun because my brothers and all my of my friends were there.
पस्तीस हजार रनिंग झालं आहे पाच वर्षात
हम्म.
So I too enjoyed my travel a lot because ರಾತ್ರಿ it was
आणि कडोस
ते घेऊ देतो.
almost twelve hours we have travelled yesterday. So actually ನಿದ್ದೆನೂ ಇಲ್ಲ, ನನ್ನ ಫೇಸ್ ಆ್ಯಂಡ್ ನನ್ನ ಐಸ್ ನೋಡ್ಬೋದು
घेऊ देत, घेऊ देत.
रिबॉक कोल्ड
ಯಾವ ಥರ ಆಗೈತಂತ.
हम्म.
ಸೊ ನಿದ್ದೆ ಅಂತೂ ನೆಟ್ಟಗೆ ಆಗಿಲ್ಲ.
ही गाडी बघ, एंडोवर.
ಸೊ ಎನಿವೇಸ್ ನೋಡೋಣ ಯಾವ ಥರ ನೆಕ್ಸ್ಟ್
हम्म.
फाइंडर काय फेंडर
ನಮ್ಮ ಪ್ಲ್ಯಾನ್ ಆಗ್ತದಂತ.
एंडोवर, एंडोवर,
ಪ್ಲ್ಯಾನ್ ಅಂತೂ ಮಾಡಿರ್ತೀವಿ, ಬಟ್ ಆ ಥರ ಆಗೋದು ಭಾಳ ಕಠಿಣ ಇರ್ತೈತಿ.
एंडोवर.
ಬಟ್ ನೋಡೋಣ ಯಾವ ಥರ ಆಗ್ತದಂತ. So let's see.
दुसरं
So we are coming to shopping. ಲೋನಿಗೆ ಬಂದಿದ್ದೀವಿ ಗಾಯ್ಸ್ ಶಾಪಿಂಗ್ಗೆ. ಮತ್ತೆ ಶಾಪಿಂಗ್ ಹೋಗಾತೇವಿಪ್ಪ ಇಲ್ಲಿ ನೈಕಿ ಔಟ್ಲೆಟ್ಗೆ. So my outfit for today. So this is how I am looking. Shopping ಎಲ್ಲ ಮುಗೀತು. ಇವಾಗ ನಾವು ಹೋಗತ್ತೀವಿ ಬಂಬಿನಿ ಕೆಫೆ ಅಂತ. ಫೈನಲಿ ರಮೇಶ್ ಬ್ರದರ್ ಶಾಪಿಂಗ್ ಎಲ್ಲ ಮುಗೀತು. So he is happy happy ನಾವು.
ನಾವಿಲ್ಲಿ ಕಾರ್ ಸ್ಟಾಪ್ ಮಾಡಿದ್ದೀವಿ
Maharashtra Cricket Association.
because location ಈ ತರ ಐತಿ ನೋಡ್ರಿ, ಮಸ್ತ್ ಈ ತರ ಲೊಕೇಶನ್ ಐತಿ ಹಿಂದ್ಗಡೆ ನೀವು ನೋಡ್ಬೋದು. So this is on the highway, Poona highway ಐತಿ. ಸೊ ಇಲ್ಲಿ ಸ್ಟಾಪ್ ಮಾಡಿದೀವಿ because ನಮ್ಮ ಫ್ರೆಂಡ್ ಒಬ್ರು ನಮ್ಮನ್ನ ಜಾಯಿನ್ ಮಾಡ್ತಿದಾರ, ಅದಕ್ಕ. So guys, this is the view and ಮಸ್ತ್ ಐತಿ. ಆಕ್ಚುಲಿ ನಾವೀಗ ಪುಣೆದಿಂದ ಬಬ್ಬಿನಿ ಕ್ಯಾಫೆಗೆ ಹೋಗತ್ತೇವಿ. So it is on the way. ಹಾ, ಬಾ ಬಾ ಬಾ. ಹೈವೇ ಮೇಲೆ ನಿಂತೆಲ್ಲ ಫೋಟೋಶೂಟ್ ಎಲ್ಲ ಮಾಡಿದ್ವಿ because location ಭಾಳ ಚಲೋ ಇತ್ತು. ಸೊ ಭಾಳ ಹಸು ಆಗೈತೆ ಎಲ್ಲರಿಗೂ, ಅದಕ್ಕೆ ಫುಡ್ ಪಾರ್ಸೆಲ್ ತೊಗೊಂಡಿದ್ದೇವಿ.
ते असं फोटो काढून घेऊ ते काय करतात?
ಸೊ ಇಲ್ಲೇ ತಿನ್ಕೊಂಡು ಹೋಗ್ತೀವಿ. ಮಸ್ತ್ ಐತಿ, ಪಹಾಡಿ ಪಹಾಡ್.
ಇಂತೆಲ್ಲ ಮನಿ ಕಟ್ಟಿಬಿಡು.
ಕಟ್ಲಾರೋ ಪ್ಲೀಸ್ ಕಟ್, ಗಿಫ್ಟ್ ಮಾಡಿಬಿಟ್ಟು ನನಗೆ.
ಯಾರು ಯಾವ್ರು ನಿಮ್ದು ಅಕ್ಕಾರೆ? ಈ ಕಡೆ ದೂರ ಬಂದಿರ್ಲೆ.
ನಮ್ಮದ್ರಿ.
ಹಾ, ಜಲ್ದಿ ಹೋಗೋಣಂತ, ವ್ಯೂ ಅಲ್ಲಿ ಸಿಗಂಗಿಲ್ಲ ಅಂತ ಅದಕ್ಕೆ.
ಸೊ ನನಗೂ ಈಗ ಗೊತ್ತಾತ್ಪ ನಾವು ಲೋನಾವಲಾ ರೋಡ್ಗೆ ಹೋಗತ್ತೀವಂತ.
हे बघ, किती वर थांबलो
ಸೊ ಮಸ್ತ್ ಐತಿ ವ್ಯೂ
ಬೈ ಎಲ್ಲಿರಿದ?
ನಾವ.
ಅಂತೂ. ಈ ಕಡೆ ನೋಡ್ರೆ ಜನ್ನತ್ ಅಂದ್ರೆ ಜನ್ನತ್ ಐತಿ ನೋಡ್ರಿ ಇಲ್ಲಿ.
ಇದು ತಾಮ್ಹಿಣಿ ಘಾಟ್ ಇದು.
ಟನಲ್ ಪಾರ್ ಮಾಡಿದ್ವಿ. ಏನ್ ಮಸ್ತ್ ವ್ಯೂ ಐತಿಪ್ಪ ಲೋನಾವಲ್ದಾಗ ನೋಡ್ಬೇಕಂದ್ರೆ. ಎಲ್ಲಾ ಕಡೆ ಗ್ರೀನ್ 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 ಐತಿ, ಎಲ್ಲಾ ಕಡೆ ಗುಡ್ಡಗಳು ಅದಾವು.
ಈ ಕಡೆ ಟೈಪ್ ತೋರ್ತಾನೆ.
ಪೈಸಾ ವಸೂಲ್. ಅಂಡ್ ಕೆಫೆ ಅಂತೂ ಇನ್ನ ಬರಾತಿಲ್ಲ, ಬಟ್ ಅದಂತಾರಲ್ಲ, ಹಾದಿ ಮಾತ್ರ ಮಸ್ತ್ ಐತಿ.
ನಾವು ಕೆಫೆಡೆ ಹೋಗಾತೇವೆ.
ಡೆಸ್ಟಿನೇಷನ್ಕಿಂತನೂ ಹೋಗುದ. ಸೊ ಆಲ್ಮೋಸ್ಟ್ ಲೈಕ್ ಭಾಳ ಅಂದ್ರೆ ಭಾಳ ಮಜಾ ಬರತ್ತೆ. ನಿಮಗೂ ತೋರಿಸ್ತೇನೆ ತಡೀರಿ.
ಮುಖ ನೋಡ್ರಿ ಶಿವಾಜಿ ಮಹಾರಾಜನ್.
ಓಹೋ, ಹೌದ್ಲಾ?
ಹಾ, ನೋಡ್ರಿ.
ಸೀರಿಯಸ್ಲಿ?
ತೋರ್ಸ್ರಿ ಇದ್ರಾಗು.
ತೋರಿಸ್ತೇನ್ರಿ, ಒಂದ್ ನಿಮಿಷ ಮುಂದೆ ಹೋಗುನು. ಅಲ್ಲಿ ನೋಡ್ರಿ, ಶಿವಾಜಿ ಮಹಾರಾಜನ್ ಮುಖ ರಿಯಾಲಿಟಿ.
ಹೌದ್ಲಾ ಬೈ? ಒನ್ ಹಾ, from here, from here late ನೋಡಿ.
ಬಗ.
ಶಿವಾಜಿ ಮಹಾರಾಜ ಅವರ ಫೇಸ್.
ಕ್ಲಿಯರ್ ಆಗಿ ಕಾಣ್ತಿಲ್ಲ, ಬಟ್ ನಾವು ಭಾಳ ಲೇಟ್ ಬಂದ್ಬಿದ್ವಿ.
ಇದ್ ನೋಡ್ರಿ, ಇದ್ ನೋಡ್ರಿ.
And this is the view actually. ಎಲ್ಲ ಕಡೆನೂ ಗುಡ್ಡ ಐತಿ ಆ್ಯಂಡ್ ಇಲ್ಲಿ ನಡಕ್ ನದಿ ಐತಿ. ನಾವಿವಾಗ ಕೆಫೆ ಬಂಬಿನಿ ಅಂತ ಬಂದಿದ್ದೇವಿ. ಸೊ ಈ ಥರ ವ್ಯೂ ಐತೆ ಆ್ಯಕ್ಚುಲಿ. ಸೊ ಗೈಸ್, ಈಗ ನಾವು ಕೆಫೆಗೆ ಬಂದಿದ್ದೇವಿ because ಭಾಳ ಹಸು ಆಗೈತೆ ಎಲ್ಲರಿಗೂ. It's end of the day and ಭಾಳ ಇಲ್ಲಿ ಗದ್ದಲ ಐತಿ. ಈಗ ನಾವು ಬ್ಯಾಂಬೂ ಕೆಫೆ ಪಾವನಾ ಲೇಕಿಂದ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಆಲ್ಮೋಸ್ಟ್ ಡೇ ಎಂಡ್ ಮಾಡೋ ಟೈಮ್ ಬಂದೈತಿ. ಸೊ ಮನೆಗೆ ಹೋಗಿ ಸೊ will sleep ನಾವು. And I think so this vlog is helpful for you all. Krishna Janmashtami ದಹಿ ಹಂಡಿ
ಹ್ಮ್ ಅದ ಅಂದ್ರಲ್ಲ ನಿಮ್ಗೆ ಇವತ್ತನ ಐತಂತ.
ಇವತ್ತೈತಲ್ರಿ ಅದು.
ಹಾ, ಇಲ್ಲ, ಇವತ್ತು ಕೇಳೋಂಗ.
ಗಣಪತಿ ನೋಡಕ್ ಬಂದೀವಿ. ಗಣಪತಿ ನೋಡಕ್ ಬಂದಿದ್ವಿ, ಬಟ್ ದರ್ಶನ ಸಿಗ್ಲಿಲ್ಲ, ಯಾಕಂದ್ರ ಭಾಳ ಟ್ರಾಫಿಕ್ ಐತಿ ಇಲ್ಲಿ ಲಿಟ್ರಲಿ.
सोनं पिणं हेच. हा, अकरा दिवस असंच बसता बघ. हे बघ, सुवर्णयुग तरुण तरुण मंडळ.
ಸೊ ಹೊರಗಿಂದನ ದರ್ಶನ ತಗೊಂಡ್ ಹೋಗತ್ತೀವಿ. ಎಷ್ಟು ಗಂಟೆ ಆತ್ಪ ಈಗ? ಹನ್ನೊಂದು ಗಂಟೆ ಆಯ್ತು.
ಇನ್ನ ಬರೋಬ್ಬರ್ ಮೂವತ್ತೊಂದ್ ನಿಮಿಷ ನೋಡ್ರಿ ಮನಿಗ್ ಹೋಗಾಕ. ಶಾಪಿಂಗ್ ತೋರ್ಸಲ್ರಿ, ಶಾಪಿಂಗ್ ಆಗೈತೆ.
ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀವಿ. ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದಾರು ರಮೇಶ್ ಬ್ರದರ್. ಆಲ್ಮೋಸ್ಟ್ ಹನ್ನೆರಡು ಗಂಟೆ ಆಗೈತಿ ಇವತ್ತು.
ಬಾಯ್.
ಕಣ್ಣೆಲ್ಲ ಕೆಂಪಾಗ್ಯಾವು.
ಬರ್ತಾರೆ ಆಮೇಲೆ.
So bye, good night, will see you in the next vlog.
Pandharpur ಬಂದ್ರ ಅಲ್ಲಿ ಪಾಪ ಅವರು.
ಇವರು ಪಂಡರ್ಪುರ್ಗೆ ಹೋಗವ್ರು ಅಂತ, ಇನ್ನೂ ಹೋಗಿಲ್ಲ. ಯಪ್ಪ, ಲಿಫ್ಟ್ ಗಿತ್ತನು. ಸೊ ನಾಳೆ ವ್ಲಾಗ್ ಒಳಗೆ ಏನು ಮಾಡ್ತೇವೆ ಅಂತ ನಾಳೆ ಹೇಳ್ತೀವಿ. Bye bye, good night. So ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Good night all.